ಅಮ್ಮ, ಕೈಯಲ್ಲಿ ಕತ್ತಿಯೇಕಮ್ಮ? ಕತ್ತನ್ನು ಕಡಿದುಕೊಂಡು ಸಾಯಬೇಕೆಂದು ಮಾಡಿದ್ದೀಯೇನಮ್ಮ?
ಈ ಕತ್ತನ್ನು ಕಡಿದುಕೊಳ್ಳದಿದ್ರೆ ಈ ತಾಯಿ.
ಹಾಗಾದರೆ ಮೊದಲು ನನ್ನ ಕತ್ತನ್ನು ಕಡಿದು ಹಾಕು, ಈ ತಾಯಿ ನನಗೂ ಕಾಣಿಸಿಕೊಳ್ಳಲಿ.
ಇಲ್ಲ ಮಗು, ಯಾರ ಕತ್ತನ್ನು ಈ ತಾಯಿ ಬಯಸುವುದಿಲ್ಲ, ಯಾರ ರಕ್ತವನ್ನು ಇವಳು ಬಯಸುವುದಿಲ್ಲ. ಇವಳೇನು ನೆತ್ತರನ್ನು ಇಚ್ಛಿಸುವಳೆ?
ಹಾಗಾದರೆ ಕೈಯಲ್ಲಿ ಕತ್ತಿ ಏಕಮ್ಮ?
ಅದೇನು ಭಕ್ತಿಯ?
ಭಕ್ತಿಯನ್ನು ಬಿಚ್ಚಿ ತೋರಿಸಲಿಕ್ಕೆ ಬಿಚ್ಚು ಕತ್ತಿ ಬೇಕೇನಮ್ಮ? ತಾಯಿ, ಈ ಮಾತಾಯಿ ಎಲ್ಲವನ್ನು ಕಾಣಬಹುದೆಂದು ನೀನು ಹೇಳುತ್ತಿ. ಹಾಗಾದರೆ ಅವಳಿಗೆ ಅರ್ಥವಾಗದೇನು ನಿನ್ನ ಹೃದಯ?
ಅಷ್ಟೊಂದು ಭಾಗ್ಯ ನನ್ನ ನಸೀಬದಲ್ಲಿರಬೇಕಲ್ಲ.
ಅಮ್ಮ, ಅಮ್ಮ, ನನಗೆ ನೀನು ಬೇಕು ಅಮ್ಮ, ನಾ ಬಿಡುವುದಿಲ್ಲ. ನಿನ್ನ ಕೈಯ ಕಣ್ಬೆಳಕಿನ ಕಣ್ಗಳಲ್ಲಿ ನನ್ನ ಕಣ್ಗಳು ತೆರೆಯವು. ನನಗೆ ಕಣ್ಬೆಳಕಿದ್ದರೇನಂತೆ, ನನ್ನ ಕಣ್ಣಿಗೆ ಕತ್ತಲು, ಬರೀ ಕತ್ತಲು ನೀನಿಲ್ಲದಿದ್ದರೆ.
ಬಾಳಿನ ಭೂಮಿಯ ಬೇರುಗಳೆಲ್ಲವೂ ಬೇಡಾಗುತ್ತವೆ. ಇದೊಂದು ಬೇರು ಕಾಲು ತೊಡಕಾಗಿದೆ. ಗಟ್ಟಿ ಮನಸ್ಸು ಮಾಡಿ ಈ ಬೇರನ್ನ ಕಡಿದು ಹಾಕಲೇ?
ಅಮ್ಮ,
ಎದೆಗಿಡಬೇಕೆ ಭಾನುಮತಿ? ಕತ್ತಿ ಎಂಬುದು ಕಂಠದೊಳಿಟ್ಟರೆ ಅದೇನು ಮುತ್ತಿನ ಕಾವಡಿ? ಹಾಗಾದ್ರೆ ಈ ಮುತ್ತನ್ನ ಕಡಿದು ಹಾಕಲೇ? ಅಥವಾ ಈ ಕತ್ತಿಯಿಂದ ಎದೆಗೆ?
ಅಮ್ಮ, ನಿನ್ನನ್ನು ನೋಡಿದರೆ ಅಂಜಿಕೆ ಆಗುತ್ತದೆ. ನಿನ್ನ ಮುಖದಲ್ಲಿ ಬಂದ ಆ ಕಳೆ ಭಯಾನಕರವಾಗಿದೆ. ನೀನು ಸಾಯುವುದಾದರೆ ಮೊದಲು ನನ್ನನ್ನು ಕೊಲ್ಲು.
ಭಾನುಮತಿ, ಭಾನುಮತಿ,
ನಾನು ಅಪ್ಪ, ಅಪ್ಪ, ಅಮ್ಮ ಸಾಯಬೇಕೆಂದು ಮಾಡಿದ್ದಳು ಅಪ್ಪ.
ಭಾನುಮತಿ, ಏನು ಹುಚ್ಚಿದು? ಒಪ್ಪ ದಾರಿಯ ಬಿಟ್ಟು ತಪ್ಪು ದಾರಿ ಹಿಡಿದು ಇಂಥ ಪುಷಿ ಪದಾರ್ಥವನ್ನು ನಂಬಿ ಪ್ರಾಣ ಕೊಡುವುದೇ? ಈ ಚಿತ್ರಪಟದಲ್ಲಿ ಔತುಕೊಂಡಿರುವಳೆ ನಿನ್ನ ಜಗನ್ಮಾತೆ.
ಅಮ್ಮನ ಕೈ ಬಿಡಬೇಡ, ನಾನೀಗ ಬರುವೆ.
ರಾಜೇಂದ್ರ.